ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು carrot cake ಮಾಡಕತ್ತೇನೆ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಈಗ ಒಂದು ದಬ್ರಿ ತೊಗೊಂಡೇನಿ, ಅದಕ್ಕೆ ಒಂದು ಕಪ್ ಸಕ್ಕರೆ ಪುಡಿ ತೊಗೊಂಡೇನಿ. ಸೊ ಈಗ ಇದಕ್ಕೆ ಸಕ್ಕರೆ ಪುಡಿ ಹಾಕ್ಕೊತೇನೆ. ಹಂಗೆ 1/4 ಈಗ ತುಪ್ಪ ತೊಗೊಂಡೇನಿ, ಕರಗಿಸಿಟ್ಟಿದ್ದ ತುಪ್ಪ, ಅದನ್ನ ಹಾಕ್ಕೊತೇನೆ. ಈಗ ಇದನ್ನು ಈಗ ಸಕ್ಕರೆ ಪುಡಿ ಮತ್ತು ತುಪ್ಪನ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಪೇಸ್ಟ್ ರೀತಿ ಬರಂಗಿದ್ನ ಸರಿಯಾಗಿ ಕಲಿಸ್ಕೊಳ್ಳೋಣ. ಇದು ನೋಡಿದ್ರಲ್ಲ, ಪೇಸ್ಟ್ ಗತಿ ಆಗೈತಿ. ಈಗ ಇದಕ್ಕೆ ನಾವು 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ. ಎಲ್ಲ ಜರಡಿ ಹಿಡಿದು ಇಟ್ಕೊಂಡೇನಿ. ನೀವು ಬೇಕಾದರೆ ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು. ಈಗ ನಾನು ಅರ್ಧ ಕಪ್ಗಿಂತ ಹೆಚ್ಚಿಗೆ ಆಗಷ್ಟು ಹಾಲು ತಗೊಂಡೇನಿ. ಹಾಲು, ಸಕ್ಕರೆ ಪುಡಿ, ಮೈದಾ ಹಿಟ್ಟು ಎಲ್ಲ ಅಳತಿ ಒಂದೇ ಕಪ್ಪಿಂದ, ಬೇರೆ ಬೇರೆ ಇಲ್ಲ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟು ಮಿಕ್ಸರು ಕೇಕ್ ಬ್ಯಾಟರ್ ಬರೋ ಥಿಕ್ನೆಸ್ ಬರೋ ಮಟ್ಟ ಮಿಕ್ಸ್ ಮಾಡ್ಕೊಂಡು, ಇದು ಗಂಟು ಗಂಟು ಆಗ್ತೈತಿ. ಎಲ್ಲ ಗಂಟೆಲ್ಲ ಚೆನ್ನಾಗಿ ಬಿಡಿಸ್ಕೊರಿ. ಏನು ಎಕ್ಸ್ಟ್ರಾ ಹಾಲಿನ ಅವಶ್ಯಕತೆ ಆಗೋದಿಲ್ಲ ಅಲ್ಲಿ. ಆದ್ರೆ ಬೇಕಾದ್ರೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಸೊ ಗಂಟೆ ಐತಲ್ಲ, ಅದನ್ನೆಲ್ಲ ಮೆಲ್ಕ ಚೆನ್ನಾಗಿ ಬಿಡಿಸ್ಕೊಂತ ಬರೋಣ. ಸೊ ಚೆನ್ನಾಗೆಲ್ಲ ಗಂಟು ಬಿಡಿಸ್ಕೊರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನಾನು ಈಗ ಇದಕ್ಕೆ 1 ಚಮಚ ಆಗಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡೇನಿ. ಹಂಗೆ ಅರ್ಧ ಚಮಚ ಆಗಷ್ಟು ಅಡುಗೆ ಸೋಡಾ ಹಾಕ್ಕೊಂಡೇನಿ. ಆಮೇಲೆ 1 ಚಮಚ ವಿನೆಗರ್ ಹಾಕ್ಕೊಂಡೇನಿ. ಈಗ ಇವು ಮೂರನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ, ಇದ್ರಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗೆಲ್ಲ ಕೇಕ್ ಬ್ಯಾಟರ್ ಹಾಗೆ ರೆಡಿ ಆಗೈತಿ. ಸೊ ಎಲ್ಲ ಗಂಟು ಗಂಟಾಗಿತ್ತಲ್ಲ, ಅದನ್ನ ಬಿಡಿಸ್ಕೊಂಡೇನಿ. ಸಾಕು, ಈಗ ಇದು ರೆಡಿ ಆಗೈತಿ. ನಾವೀಗ ಇದಕ್ಕೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ಹಾಕ್ಕೊಂಡೇನಿ. ನನಗಿಲ್ಲಿ 2 ಕ್ಯಾರೆಟ್ ತುರ್ಕೊಂಡಿದ್ದೆ. ಸೇಮ್ ಒಂದು ಅಳತಿ ಕಪ್ಪಿಗೆ 2 ಕ್ಯಾರೆಟ್ ನನಗೆ ಸಾಕಾಗೈತಿ. ನೀವು ಅಳತಿಗೆ ಅನುಸಾರವಾಗಿ ತುರ್ಕೊಂಡು ಹಾಕೋರಿ. ಸೊ ನಂದು ಹಾಲು, ಸಕ್ಕರೆ, ಮೈದಾ, ಕ್ಯಾರೆಟ್ ಎಲ್ಲ ಸೇಮ್ ಒಂದೇ ಅಳತಿದ ಕಪ್ ತೊಗೊಂಡೇನಿ. ನೀವು ಒಂದೇ ಅಳತಿ ಕಪ್ ತೊಗೊಂಡ್ರಿ. ಇದನ್ನೆಲ್ಲ ಕಲಸ್ಕೊಂಡೇನಿ. ಯಾಕೆ ಸ್ವಲ್ಪ ಗಟ್ಟಿ ಅನ್ಸಾಕತ್ತೈತಿ, ಅದಕ್ಕೆ ಒಂದು ಚಮಚ ನಾನು ಹಾಲು ಹಾಕ್ಕೊಳಕತ್ತೇನಿ. ಹಾಲು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊತೇನೆ. ಸೊ ಇದೆಲ್ಲ ನಮ್ಮದು ರೆಡಿ ಆಗೈತಿ. ನಾನು ಆಲ್ರೆಡಿ ಕುಕ್ಕರ್ನ ಪ್ರೀ ಹೀಟ್ ಆಗಕ್ಕೆ ಇಟ್ಟಿದ್ದೆ, ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಸೊ ಆಲ್ಮೋಸ್ಟ್ ಒಂದು 10 ನಿಮಿಷ ಆಗೈತಿ. ಸೊ ಈಗ ಇದು ರೆಡಿ ಆಗೈತಿ. ಈಗ ನಾವು ಒಂದು ಮೌಲ್ಡ್ ತೊಗೊಂಡು ನಾನು ಅದಕ್ಕೆಲ್ಲ ಎಣ್ಣೆ ಹೆಚ್ಕೊಂಡು ಬಟರ್ ಪೇಪರ್ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ಮೊದಲು ರೆಡಿ ಮಾಡಿ ಇಟ್ಕೋರಿ, ಯಾಕಂದ್ರೆ ಕೇಕ್ ಬ್ಯಾಟರ್ ಭಾಳ ಹೊತ್ತು ಬಿಡೋಂಗಿಲ್ಲ ಅದಕ್ಕೆ. ಸೊ ಇದು ಒಂದು ಸ್ವಲ್ಪ ತಿಕ್ಕಾಗಿರ್ಬೇಕು. ಇದು ಭಾಳ ತೆಳು ಆದ್ರೆ ಜಲ್ದಿ ಆಗಂಗಿಲ್ಲ, ಕೇಕ್ ಬೇಯಂಗಿಲ್ಲ. ಸೊ ಥಿಕ್ನೆಸ್ಸು ಇರ್ಬೇಕು ಸ್ವಲ್ಪ. ಸೊ ಎಲ್ಲನೂ ದಬ್ರಿ ಆಗಿರೋದೆಲ್ಲ ಕರೆಕ್ಟಾಗಿ ಬಳದು ಹಾಕೋರಿ. ಹಾಕೊಂಡ್ಮೇಲೆ ಒಂಚೂರು ಹಿಂಗೆ ಟ್ಯಾಪ್ ಮಾಡಿರಿ ಸಾಕು. ಸೊ ರೆಡಿ ಆಗೈತಿ. ನಮ್ಮ ಕುಕ್ಕರ್ ಆಲ್ರೆಡಿ ಬಿಸಿ ಆಗೈತಿ. ಈಗ ಇದನ್ನ ಇಟ್ಟು ನಾವು ಬೇಕ್ ಮಾಡ್ಕೊಳೋಣ. ಟೈಮ್ ಎಷ್ಟಾಗ್ತೈತಿ ನೋಡ್ಕೋಬೇಕು. ನಾನು ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ ಈಗ ಚೆಕ್ ಮಾಡಿದ್ದೆ, ಆಗಿದ್ದಿಲ್ಲ. ಸೊ ಈಗ ಇನ್ನೊಮ್ಮೆ ಚೆಕ್ ಮಾಡಾಕತ್ತೇನಿ.
ಸೊ ಇದಕ್ಕೇನು ಹತ್ತೈತಿಲ್ಲ ನೋಡಿ, ಒಂಚೂರು ಕೆಳಗೆ ಒಂಚೂರು ಇದ್ರೂ ಮಾಡಬೇಕು. ಸೊ ಇದಕ್ಕೆ ಒಂಚೂರು ಹತ್ತಿತ್ತು ಹೌದಲ್ಲ ಅನ್ನಂಗೆ. ಅದಕ್ಕೆ ನಾನು ಇದನ್ನು ಇನ್ನೊಂದು 5 ನಿಮಿಷ ಬಿಟ್ಟು ಇದನ್ನು ಇನ್ನೊಂದು ಸ್ವಲ್ಪ ಆಗಕ್ಕೆ ಬಿಡ್ತೇನೆ. ಟೋಟಲ್ ನನ್ನ ಕೇಕ್ ರೆಡಿ ಆಗಕ್ಕೆ 55 ಮಿನಿಟ್ಸ್ ಬೇಕಾಗಿತ್ತೆ. ಗ್ಯಾಸ್ ಸ್ಲೋ ಫ್ಲೇಮ್ನಾಗ ನೀವು ನೋಡಿರಿ, ಟೈಮ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗ್ತೈತಿ, ಕ್ವಾಂಟಿಟಿ ಮೇಲೆ ಡಿಪೆಂಡ್ ಅದು. ಸೊ ಈಗ ಇದನ್ನು ಆರಾಕ ಬಿಡ್ರಿ. ಒಂದು ಕಾಟನ್ ಬಟ್ಟೆ ಮುಚ್ಚಿ ಇದಕ್ಕೆ ಬಿಡ್ರಿ. ಫುಲ್ ಆರಮಿಟನ ತೆಗಿಯಕ್ಕೆ ಹೋಗ್ಬೇಡ್ರಿ, ಇಲ್ಲ ಕೇಕ್ ಬೀಳ್ತೈತಿ ಉದುರು ಉದುರಿ. ಸೊ ಒಂದು ಅರ್ಧ ತಾಸು ಆದಮೇಲೆ ತೆಗೆದೆ ನಾನಿದು ಫುಲ್ ಆರೈತಿ. ಈಗ ಇದನ್ನ ಡಿ ಮೋಲ್ಡ್ ಮಾಡ್ಕೊತೀನಿ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಉಲ್ಟಾ ಮಾಡಿಕೊಂಡು ಇದು ಆಲ್ಮೋಸ್ಟ್ ಬಿಟ್ಟೈತಿ. ಒಂದು ಸರಿ ಒಂದು ಎರಡು ಸರಿ ಹಿಂಗೆ ಬಡಿದು ತಕ್ಕೋರಿ. ಸೊ ನಮ್ಮ ಕೇಕ್ ರೆಡಿ ಐತಿ. ಈಗ ಬಟರ್ ಪೇಪರ್ನ ಮೆಲ್ಕ ತಕ್ಕೋಬೇಕು, ಇಲ್ಲ ಅದು ಹರಿಯೋ ಚಾನ್ಸಸ್ ಭಾಳ ಇರ್ತೈತಿ. ಸ್ಲೋ ಆಗಿ ಬರ್ತೈತಿ. ಒಂಚೂರು ತುಪ್ಪಾರ ಇಲ್ಲ ಎಣ್ಣೀರ ಹಚ್ಕೋರಿ ಕೇಕ್ ಬ್ಯಾಟರ್ ಹಾಕೋಕ್ಕಿಂತ ಮುಂಚೆ. ಸೊ ಇದೆಲ್ಲ ಮೆಲ್ಕ ತೆಗ್ದೇನಿ. ಸೊ ಕೇಕ್ ಅಂತೂ ಚೆನ್ನಾಗಿ ಬಂದೈತಿ, ನೋಡಿದ್ರಲ್ಲ. ಸೊ ಇದನ್ನು ಉಲ್ಟಾ ಮಾಡಿ ತೋರಿಸ್ತೀನಿ. ಕೇಕ್ ಭಾಳ ಚಲೋ ಆಗೈತಿ, ಸ್ಪಾಂಜ್ ಗತೆ ಮೆತ್ತಗಾಗೈತಿ, ನೋಡಿದ್ರಲ್ಲ. ಇದು ಪ್ರೆಸ್ ಮಾಡಿದ್ರೆ ಸ್ಪಾಂಜ್ ಗತೆ ಕೆಳಗೆ ಮೇಲೆ ಆಗಾಕತ್ತೈತಿ. ಸೊ ಮಕ್ಕಳಿಗೆ ಟಿಫನ್ ಬಾಕ್ಸಿಗೂ ಇದನ್ನು ನಾವು ಕಟ್ಟಬಹುದು. ಕೇಕ್ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಒಳಗನು ಎಲ್ಲ ಎಷ್ಟು ಚೆನ್ನಾಗಿ ಬಂದೈತಿ. ಮೆಲ್ಕ ಕಟ್ ಮಾಡಿರಿ, ಎಲ್ಲ ಕೀಳ್ತೈತದ. ನೋಡಿದ್ರಲ್ಲ, ಒಳಗಡೆನೆ ಕರೆಕ್ಟಾಗಿ ಬಂದೈತಿ, ಸ್ಪಾಂಜ್ ಗತೆನೂ ಮೆತ್ತಗಾಗೈತಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನೆಕ್ಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರ್ತೈತಿ. ಸೊ ಇದನ್ನು ಕಟ್ ಮಾಡ್ಕೊಂಡು ನೀವು ಫ್ರಿಜ್ನಾಗ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. Thanks for watching.